ವೀಕ್ಷಕರೇ, ನಮ್ಮ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈಗ ನಮ್ಮ ಸಂಸ್ಕೃತಿ ಹೇಗಾಗ್ಬಿಟ್ಟಿದೆ ಅಂದರೆ, ಒಬ್ಬ ಶಿಸ್ತಾಗಿ ಹಾಗೆ ಒಳ್ಳೆಯ ಬಟ್ಟೆಯನ್ನು ಧರಿಸಿ ಹೊರಗೆ ಹೇಯ ಕೃತ್ಯವನ್ನು ಮಾಡಿದ್ರೂ ಆತ ನಮ್ಮ ಸಮಾಜದ ದೃಷ್ಟಿಯಲ್ಲಿ ಒಳ್ಳೆಯವನೇ, ಹಾಗೆ ಆತ ಶ್ರೀಮಂತ ಎಂದು ಭಾವಿಸ್ತಾರೆ. ಅದೇ ಒಬ್ಬ ಒಳ್ಳೆಯ ಗುಣ ಹಾಗೂ ನಿಷ್ಠಾವಂತನಾದ ವ್ಯಕ್ತಿ ಕೊಳಕು ಮತ್ತು ಹರಿದ ಬಟ್ಟೆಯನ್ನು ಧರಿಸಿದ್ರೆ ಆತ ಒಬ್ಬ ಭಿಕ್ಷುಕ ಎಂದು ನಮ್ಮ ಸಮಾಜ ಭಾವಿಸ್ಬಿಡುತ್ತೆ. ಅದು ನಮ್ಮ ದುರ್ದೈವವೇ ಸರಿ. ಯಾವುದೇ ವ್ಯಕ್ತಿಯನ್ನು ಹಾಕಿಕೊಳ್ಳುವ ಬಟ್ಟೆಯ ಮೇಲೆ ಅಳೆಯಬಾರದು ಎಂಬ ಮಾತು ಸುಳ್ಳಲ್ಲ. ನಾನೇಕೆ ಇಷ್ಟು ಪೀಠಿಕೆ ಹಾಕುತ್ತಿದ್ದೇನೆ ಅಂದರೆ, ನಾವು ಹೇಳೋಕ್ಕೆ ಹೊರಟಿರೋ ಕತೆ ಇದರ ಆಧಾರಿತವಾಗಿದೆ. ಈಗ ಕತೆಗೆ ಬರೋಣ. ಬಿಕ್ಷುಕ ಅಂತ ಅಂದ್ಕೊಂಡು ಪೊಲೀಸ್ ಅಧಿಕಾರಿಗಳು ಈ ವ್ಯಕ್ತಿಯನ್ನ ಬೂಟುಗಾಲಿನಿಂದ ಒದ್ದು ಅಪಮಾನ ಮಾಡ್ತಾರೆ. ನೀನೊಬ್ಬ ಭಿಕ್ಷುಕ, ಪೊಲೀಸ್ ಅಧಿಕಾರಿಯಾದ ನನಗೆ ಎದುರುತ್ತರ ನೀಡ್ತೀಯಾ ಅಂತ ಹಿಗ್ಗಾಮುಗ್ಗಾ ಹೊಡೆದು ಬಿಡ್ತಾರೆ. ಆದರೆ ಈ ವ್ಯಕ್ತಿ ಸಾಮಾನ್ಯನಾಗಿರಲಿಲ್ಲ. ನಂತರ ಆ ಪೊಲೀಸ್ ಅಧಿಕಾರಿ ಆ ವ್ಯಕ್ತಿಯ ಹಿನ್ನೆಲೆಯನ್ನು ತಿಳಿದುಕೊಂಡು ದಂಗಾಗಿ ಹೋಗಿದ್ದ. ನಂತರ ಆ ಪೊಲೀಸ್ ಅಧಿಕಾರಿನೇ ಆತನ ಮನೆಗೆ ಓಡೋಡಿ ಬಂದು ಈ ವ್ಯಕ್ತಿಯ ಬಳಿ ಕ್ಷಮೆಯಾಚಿಸಿದ್ದ. ಹಾಗಾದರೆ ನಿಮ್ಮೆಲ್ಲರಲ್ಲಿ ಒಂದು ಪ್ರಶ್ನೆ ಮೂಡಿರಲೇಬೇಕು, ಒಬ್ಬ ಭಿಕ್ಷುಕನಂತಿರೋ ಈ ವ್ಯಕ್ತಿಯಾದರೂ ಯಾರು? ಆತನ ಹಿನ್ನೆಲೆಯಲ್ಲಿ ಅಂಥದ್ದೇನಿದೆ? ಪೊಲೀಸ್ ಅಧಿಕಾರಿ ಯಾಕೆ ಆತನಿಗೆ ಬಂದು ಕ್ಷಮೆಯಾಚಿಸಿದ? ಎಲ್ಲವನ್ನು ಪಿನ್ ಟು ಪಿನ್ ತಿಳಿಸ್ತೀವಿ. ಅದಕ್ಕೂ ಮುಂಚೆ ನಮ್ಮ ವಿಸ್ಮಯ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಹಾಗಾದರೆ ಮತ್ತೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ನಿಮಗೆ ಈಗ ಕಾಣ್ತಿರೋ ಈ ವ್ಯಕ್ತಿಯ ಹೆಸರು ಶಂಕರನಾರಾಯಣ ಪಾಣಿಗ್ರಾಹಿ ಎಂದು. ಇವರು ಮೂಲತಃ ಒಡಿಸ್ಸಾ ರಾಜ್ಯದ ಕುಲಡಾ ಎಂಬ ಹಳ್ಳಿಯವರು. ಇವರು ಕೂಡ ಎಲ್ಲರ ಹಾಗೆ ತಮ್ಮ ಜೀವನವನ್ನು ಸಾಗಿಸ್ತಿರ್ತಾರೆ. ಒಂದು ದಿನ ತರಕಾರಿ ಖಾಲಿಯಾಗಿದೆ ಎಂದು ತರಕಾರಿ ಕೊಳ್ಳಲು ಶಂಕರ್ ನಾರಾಯಣ್ ಅವರು ಮನೆಯಿಂದ ಮಾರ್ಕೆಟ್ಗೆ ಬರ್ತಾರೆ. ಹಾಗೆ ತಮಗೆ ಬೇಕಾದ ಎಲ್ಲ ತರಕಾರಿಗಳನ್ನು ಕೊಂಡುಕೊಂಡು ಮರಳಿ ಬರುತ್ತಿರಬೇಕಾದರೆ ಶಂಕರ್ ನಾರಾಯಣ್ ಅವರು ಒಬ್ಬ ಪೊಲೀಸ್ ಅಧಿಕಾರಿಗೆ ಡಿಕ್ಕಿ ಹೊಡೆದು ಬಿಡ್ತಾರೆ. ಡಿಕ್ಕಿ ಹೊಡೆದ ರಭಸಕ್ಕೆ ಶಂಕರ್ ನಾರಾಯಣ್ ಅವರು ಕೆಳಗೆ ಬೀಳ್ತಾರೆ. ಹಾಗೆ ತರಕಾರಿ ಎಲ್ಲ ಚೆಲ್ಲಾಪಿಲ್ಲಿ ಆಗಿ ಹೋಗ್ತವೆ. ಅದಕ್ಕೆ ಶಂಕರ್ ನಾರಾಯಣ್ ಅವರು ಪೊಲೀಸ್ ಅಧಿಕಾರಿಗೆ ಹೇಳ್ತಾರೆ, ನೋಡಿಕೊಂಡು ಬರೋದಕ್ಕೆ ಆಗಲ್ವಾ, ನೋಡಿ ನನ್ನ ತರಕಾರಿ ಚೆಲ್ಲಿ ಹಾಳಾಗಿ ಹೋಗಿತ್ತು ಎಂದು ಹೇಳ್ತಾರೆ. ನನ್ನ ಬಳಿ ಖಂಡಿತವಾಗಿಯೂ ಹಣವಿಲ್ಲ ಮರಳಿ ತರಕಾರಿಯನ್ನು ಕೊಳ್ಳೋದಕ್ಕೆ, ಅದಕ್ಕೆ ನೀವೇ ನನಗೆ ತರಕಾರಿಯನ್ನು ಕೊಡಿಸಬೇಕು ಬನ್ನಿ ಎಂದು ಶಂಕರನಾರಾಯಣವರು ಪೊಲೀಸ್ ಅಧಿಕಾರಿಗೆ ಹೇಳ್ತಾರೆ. ಇದರಿಂದ ಕೋಪಗೊಂಡ ಪೊಲೀಸ್ ಅಧಿಕಾರಿ ಶಂಕರ್ ನಾರಾಯಣ್ ಎದೆಗೆ ಬೂಟುಗಾಲಿನಿಂದ ಒದ್ದು ಅಪಮಾನ ಮಾಡಿಬಿಡ್ತಾರೆ.
ನೀನು ನೋಡೋಕೆ ಒಬ್ಬ ಭಿಕ್ಷುಕನ ತರಹ ಇದ್ದೀಯಾ, ನೀನು ನನಗೆ ಬುದ್ಧಿ ಹೇಳ್ತೀಯಾ ಎಂದು ಹಿಗ್ಗಾಮುಗ್ಗಾ ಬಡಿದು ಅವರನ್ನು ಅವಮಾನಗೊಳಿಸ್ತಾರೆ. ಆದರೆ ಶಂಕರನಾರಾಯಣವರು, ಸ್ವಾಮಿ, ನಾನೇನು ಕೇಳಿದೆ, ನನ್ನ ಚೆಲ್ಲಿದ ತರಕಾರಿಯನ್ನು ಮರಳಿ ಕೊಡಿಸಿ ಎಂದು ಮಾತ್ರವೇ ಕೇಳಿದೆ ಅಲ್ಲವೇ ಎಂದು ಹೇಳ್ತಾರೆ. ಅದಕ್ಕೆ ಪೊಲೀಸ್ ಅಧಿಕಾರಿ, ನಾನೇಕೆ ನಿನಗೆ ತರಕಾರಿಯನ್ನು ಕೊಂಡಿಸಿಕೊಡಬೇಕು ಎಂದು ಉಚ್ಚಾಟಿಸಿ ಮಾತನಾಡ್ತಾರೆ. ಇದರಿಂದ ಶಂಕರನಾರಾಯಣವರು ಪಟ್ಟು ಹಿಡಿದು ಕೂಡ್ತಾರೆ. ನಾನು ಇನ್ನೂ ಒಂದು ವಾರವಂತೂ ಉಪವಾಸವಿರಲೇಬೇಕು, ಏಕೆಂದರೆ ನನ್ನ ಎಲ್ಲ ತರಕಾರಿಗಳನ್ನು ನೀವು ಹಾಳು ಮಾಡಿಬಿಟ್ಟಿದ್ದೀರಿ. ನನ್ನ ಬಳಿ ಮತ್ತೆ ಕೊಳ್ಳಲು ನಿಜವಾಗಿಯೂ ಒಂದು ರೂಪಾಯಿ ಹಣವೂ ಸಹಿತ ಇಲ್ಲ ಎನ್ನುತ್ತಾರೆ. ಅದಕ್ಕೆ ಪೊಲೀಸ್ ಅಧಿಕಾರಿ, ಏನು ಮಾಡ್ಕೋತೀಯೋ ಮಾಡ್ಕೋ, ನಾನು ನಿನಗೆ ತರಕಾರಿಯನ್ನು ತೆಗೆದುಕೊಡೋದಿಲ್ಲ, ಹಾಗೆ ಹಣವನ್ನು ಸಹಿತ ನಾನು ನಿನಗೆ ನೀಡೋದಿಲ್ಲ ಎಂದು ಹೇಳಿಬಿಡ್ತಾರೆ. ಹಾಗೆ ನೀನು ಇನ್ನೊಮ್ಮೆ ಇಲ್ಲಿ ಏನಾದರೂ ಕಾಣಿಸಿಕೊಂಡರೆ ನಿನ್ನನ್ನು ಲಾಕಪ್ಗೆ ಹಾಕಿಸ್ಬಿಡ್ತೀನಿ ಎಂದು ಹೆದರಿಸಿ ಪೊಲೀಸ್ ಅಧಿಕಾರಿ ಅಲ್ಲಿಂದ ಹೊರಟು ಹೋಗ್ತಾರೆ. ಇದರಿಂದ ಬೇಸರದಲ್ಲಿಯೇ ಶಂಕರನಾರಾಯಣ್ ಅವರು ಮನೆಗೆ ಹಿಂದಿರುಗ್ತಾರೆ. ಈ ಘಟನೆಯಾದ ಬಳಿಕ ಶಂಕರನಾರಾಯಣ್ ಅವರ ಮನೆಗೆ ದೊಡ್ಡ ದೊಡ್ಡ ಕಾರುಗಳು ಬಂದು ನಿಲ್ತವೆ. ಶಂಕರನಾರಾಯಣ್ ಅವರ ಅಕ್ಕಪಕ್ಕದ ಮನೆಯವರು ಪೂರ್ತಿಯಾಗಿ ನಿಬ್ಬೆರಗಾಗಿ ಹೋಗ್ತಾರೆ. ಪೊಲೀಸ್ ಅಧಿಕಾರಿಗಳು ಶಂಕರನಾರಾಯಣ್ ಅವರ ಮನೆಗೆ ಬಂದಿರೋ ವಿಚಾರ ಅಕ್ಕಪಕ್ಕದ ಹಳ್ಳಿಯಲ್ಲಿ ಗಾಳಿ ರೀತಿ ಹರಿದಾಡುತ್ತೆ. ಎಲ್ಲ ಹಳ್ಳಿಯ ನಿವಾಸಿಗಳು ಶಂಕರನಾರಾಯಣ್ ಅವರ ಮನೆಗೆ ಬರ್ತಾರೆ. ಹಳ್ಳಿಯಲ್ಲಿ ಮಾಡ್ತಿರುವ ಒಳ್ಳೆಯ ಕೆಲಸಗಳಿಗೆ ಶಂಕರನಾರಾಯಣ್ ಅವರ ಹೆಸರು ಹೆಸರುವಾಸಿಯಾಗಿರುತ್ತೆ. ಹಳ್ಳಿಯ ನಿವಾಸಿಗಳು ಶಂಕರನಾರಾಯಣ್ ಅವರನ್ನ ತುಂಬಾ ಗೌರವದಿಂದ ಕಾಣ್ತಿರ್ತಾರೆ. ಬಡತನದಲ್ಲಿ ಜೀವನ ಸಾಗಿಸುತ್ತಿರುವ ಶಂಕರನಾರಾಯಣ್ ಅವರ ಮನೆಗೆ ದೊಡ್ಡ ದೊಡ್ಡ ಅಧಿಕಾರಿಗಳು ಯಾಕೆ ಬಂದ್ರು, ಏನು ನಡೆಯುತ್ತಿದೆ ಎಂಬ ಕುತೂಹಲದಿಂದ ಸಾಕಷ್ಟು ಜನ ಅವರ ಮನೆ ಮುಂದೆ ಬರ್ತಾರೆ. ಶಂಕರನಾರಾಯಣ ಅವರಿಗೆ ಹೊಡೆದು ಬೈದು ಅವಮಾನಗೊಳಿಸಿದ್ದ ಪೊಲೀಸ್ ಅಧಿಕಾರಿ ಬಂದು ಕ್ಷಮೆ ಕೇಳ್ತಾರೆ. ಪೊಲೀಸ್ ಅಧಿಕಾರಿ ಶಂಕರನಾರಾಯಣ ಅವರಿಗೆ ಈ ರೀತಿ ಹೇಳ್ತಾರೆ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ನೀವು ಯಾರೆಂದು ನನಗೆ ಗೊತ್ತಿರಲಿಲ್ಲ, ನಾನು ಈ ರೀತಿ ನಿಮ್ಮ ಮೇಲೆ ಕೈ ಮಾಡಬಾರ್ದಿತ್ತು, ನನ್ನ ಕಡೆಯಿಂದ ದೊಡ್ಡ ತಪ್ಪಾಗಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಶಂಕರನಾರಾಯಣ ಅವರ ಕಾಲನ್ನು ಹಿಡಿತಾರೆ. ಅದಕ್ಕೆ ಶಂಕರನಾರಾಯಣ ಅವರು, ದಯವಿಟ್ಟು ಮೇಲೇಳಿ, ನೀವು ನನ್ನನ್ನು ಕೂಡ ಕ್ಷಮಿಸಿಬಿಡಿ, ಏಕೆಂದರೆ ನಾನೆಲ್ಲೋ ನೋಡುತ್ತಾ ಬಂದು ನಿಮಗೆ ಡಿಕ್ಕಿ ಹೊಡೆದೆ, ನನ್ನದೇ ತಪ್ಪಿದ್ದರೂ ನಾನು ನಿಮ್ಮನ್ನು ದೂಷಿಸಿದೆ ಎಂದು ಹೇಳಿ ಪೊಲೀಸ್ ಅಧಿಕಾರಿಯನ್ನ ಸಮಾಧಾನ ಪಡಿಸ್ತಾರೆ. ಆಮೇಲೆ ಒಡಿಶಾ ರಾಜ್ಯದ ಮುಖ್ಯಮಂತ್ರಿ ಕರೆ ಮಾಡಿ, ನಿಮ್ಮ ಮನಸ್ಸಿಗೆ ಏನಾದರೂ ನೋವಾಗಿದ್ದರೆ ನಮ್ಮ ಕಡೆಯಿಂದ ಕ್ಷಮೆ ಇರಲಿ ಎಂದು ಹೇಳ್ತಾರೆ. ವೀಕ್ಷಕರೇ, ಹಳ್ಳಿಯ ಜನರಿಗೆ ಶಂಕರನಾರಾಯಣ್ ಅವರು ಮಾಡುವ ಒಳ್ಳೆಯ ಕೆಲಸಗಳ ಬಗ್ಗೆ ತಿಳಿದಿತ್ತು. ಆದರೆ ಶಂಕರನಾರಾಯಣ್ ಅವರ ಹಿನ್ನೆಲೆ ಬಗ್ಗೆ ಗೊತ್ತೇ ಇರಲಿಲ್ಲ. ಶಂಕರನಾರಾಯಣ್ ಅವರು ಒಂದು ಚಿಕ್ಕ ಬಾಡಿಗೆ ಮನೆಯಲ್ಲಿ ವಾಸಿಸ್ತಿರ್ತಾರೆ.
ಟಿವಿ, ಸೋಫಾದಂತಹ ಯಾವುದೇ ಐಷಾರಾಮಿ ವಸ್ತುಗಳು ಆ ಮನೆಯಲ್ಲಿ ಇರೋದಿಲ್ಲ. ಅಷ್ಟೇ ಯಾಕೆ, ಈಗಿನ ಕಾಲದ ಚಿಕ್ಕ ಚಿಕ್ಕ ಮಕ್ಕಳ ಹತ್ತಿರ ಮೊಬೈಲ್ ಫೋನ್ ಇರುತ್ತೆ. ಆದರೆ ಶಂಕರನಾರಾಯಣ ಅವರ ಬಳಿ ಒಂದು ಕೀಪ್ಯಾಡ್ ಮೊಬೈಲ್ ಕೂಡ ಇರೋದಿಲ್ಲ. ಓಡಿಸೋಕೆ ಒಂದು ಬೈಕ್ ಕೂಡ ಇಲ್ಲ. ಶಂಕರನಾರಾಯಣ ಅವರು ಹೇಗೆ ಜೀವಿಸಬೇಕು ಅಂದುಕೊಂಡಿದ್ರೋ ಅದೇ ರೀತಿ ಹಳ್ಳಿಗೆ ಬಂದು ಜೀವನ ಸಾಗಿಸ್ತಿದ್ದಾರೆ. ಅಷ್ಟಕ್ಕೂ ಶಂಕರನಾರಾಯಣ ಅವರ ಹಿನ್ನೆಲೆ ಬಗ್ಗೆ ನಿಮಗೇನಾದರೂ ಗೊತ್ತಾಯ್ತಾ? ನಾವೇ ಹೇಳ್ತೀವಿ ಕೇಳಿ. ಈ ಶಂಕರನಾರಾಯಣ ಅವರು ಒಬ್ಬ ರಿಟೈರ್ಡ್ I A S officer. ಒಂದು ಕ್ಷಣ ಶಾಕ್ ಆಯ್ತಾ? ಹೌದು, ಇವರೊಬ್ಬ retired I A S officer. ಒಬ್ಬರು I A S officer ಇಷ್ಟೊಂದು ಸಿಂಪಲ್ ಆಗಿ ಇದ್ದಾರೆ ಅಂದರೆ ನಂಬೋದಕ್ಕೆ ಕಷ್ಟ ಆಗುತ್ತೆ ಅಲ್ವಾ? ಭಾರತದ ಮೊಟ್ಟ ಮೊದಲ ಮತ್ತು ಏಕೈಕ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಜೀವಿಸುತ್ತಿರುವ retired I A S officer Shankar Narayan ಅವರು I A S officer ಆಗಿದ್ದಾಗಲೂ ಕೂಡ ಸರ್ಕಾರದ ಯಾವುದೇ ಕಾರ್ ಆಗಲಿ ಬೈಕ್ ಆಗಲಿ ಮುಟ್ಟಿಲ್ಲ. ತಮ್ಮ ಸೈಕಲಲ್ಲೇ ಹೋಗೋದು, ಸೈಕಲ್ನಲ್ಲೇ ಬರೋದು ಮಾಡ್ತಿದ್ರು. ತಮಗೆ ಬರುವ ಸಂಬಳದಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಡ್ತಿದ್ರು. ವೀಕ್ಷಕರೇ, I A S officer ಆಗಿದ್ದ ಸಂದರ್ಭದಲ್ಲಿ ತಮಗೆ ಬರುವ ಸಂಬಳದಲ್ಲಿ ಕೇವಲ ಐದುನೂರು ರೂಪಾಯಿಯನ್ನು ಇಟ್ಟುಕೊಂಡು ಉಳಿದೆಲ್ಲ ಹಣವನ್ನು ಸಮಾಜಮುಖಿ ಕೆಲಸಕ್ಕೆ ಕೊಡ್ತಿದ್ರು. ಅಂದರೆ ನೀವೇ ಯೋಚನೆ ಮಾಡಿ, ಶಂಕರ್ ನಾರಾಯಣ್ ಅವರು ಅದೆಷ್ಟು ಗ್ರೇಟ್ ಅಂತ. ಹುಟ್ಟಿದಾಗಿನಿಂದಲೂ ಯಾವುದೇ ಕಾರ್ ಆಗಲಿ ಬೈಕ್ ಆಗಲಿ ಮುಟ್ಟೇ ಇಲ್ಲ. ಹಾಗೆ ಯಾವುದಕ್ಕೂ ಕೂಡ ಆಸೆ ಪಟ್ಟಿಲ್ಲ. ವೀಕ್ಷಕರೇ, ಶಂಕರನಾರಾಯಣ ಅವರು ರಿಟೈರ್ಡ್ ಆದಮೇಲೆ ಸಿಟಿಯಿಂದ ಮಾಯವಾಗಿ ಬಿಡ್ತಾರೆ. ಒಡಿಸ್ಸಾ ರಾಜ್ಯದ ಕೊಲಾಡ್ ಎಂಬ ಹಳ್ಳಿಗೆ ಬಂದು ಜೀವನವನ್ನು ಸಾಗಿಸ್ತಿರ್ತಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇರೋದು ಅಂದರೆ ಶಂಕರನಾರಾಯಣ ಅವರಿಗೆ ತುಂಬ ಇಷ್ಟ. ಹಾಗೆ ಸಿಟಿಯ ಜೀವನಕ್ಕಿಂತ ಹಳ್ಳಿಯ ಜೀವನ ಅವರಿಗೆ ಅಚ್ಚುಮೆಚ್ಚು. ಹಳ್ಳಿಯಲ್ಲಿ ಶಂಕರನಾರಾಯಣ ಅವರು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಹೇಳಿಕೊಡ್ತಿದ್ದಾರೆ. ಯಾರಾದರೂ I A S I P S ಆಗಬೇಕು ಎಂದು ಕನಸು ಹೊತ್ತಿದ್ದಾರೋ ಅವರಿಗೆ ಉಚಿತ ಕೋಚಿಂಗ್ ಹೇಳಿಕೊಡ್ತಿದ್ದಾರೆ. ಲೆಕ್ಕವಿಲ್ಲದಷ್ಟು ಬಡ ಮಕ್ಕಳಿಗೆ ಶಂಕರನಾರಾಯಣರವರು ಉಚಿತ ಶಿಕ್ಷಣ ನೀಡಿದ್ದಾರೆ. ಹಾಗೆ ಶಂಕರನಾರಾಯಣ ಅವರ ಬಳಿ ಉಚಿತ ಕೋಚಿಂಗ್ ತೆಗೆದುಕೊಂಡ ಅದೆಷ್ಟೋ ಜನ ಈಗ I A S I P S ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಶಂಕರನಾರಾಯಣರ ಬಾಲ್ಯ ಜೀವನಕ್ಕೆ ಬರೋದಾದರೆ, ಇವರು ತಮ್ಮ ಐದನೇ ವಯಸ್ಸಿನಲ್ಲಿ ತಮ್ಮ ತಂದೆ ತಾಯಿ ಇಬ್ಬರನ್ನೂ ಕೂಡ ಕಳೆದುಕೊಳ್ತಾರೆ. ಆಗಿನಿಂದ ಅವರನ್ನ ಇವರ ಚಿಕ್ಕಮ್ಮ ಬೆಳೆಸ್ತಾ ಇದ್ರು. ಅದು ಕೂಡ ಕೆಲವೇ ವರ್ಷಗಳ ಕಾಲ. ಅಂದರೆ ಅವರಿಗೆ ಹತ್ತು ವರ್ಷವಿರಬೇಕಾದ್ರೆ ಅವರನ್ನ ಅವರ ಚಿಕ್ಕಮ್ಮ ಮನೆಯಿಂದ ಹೊರಗೆ ಹಾಕ್ತಾರೆ. ಹತ್ತು ವರ್ಷದ ಬಾಲಕನಾಗಿದ್ದಾಗಲೇ ಶಂಕರನಾರಾಯಣ ಅವರು ತಮ್ಮ ಕಾಲಿನ ಮೇಲೆ ನಿಂತುಕೊಳ್ಳೋಕೆ ಶುರು ಮಾಡ್ತಾರೆ. ಹೋಟೆಲ್ ಅಂಗಡಿಗಳಲ್ಲಿ ಒಂದಿಷ್ಟು ಕೆಲಸ ಮಾಡಿ ಜೀವನ ಸಾಗಿಸ್ತಿರ್ತಾರೆ. ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ.
ಮುಂದೆ I A ಎಸ್ನಂತಹ ಹುದ್ದೆಗಳನ್ನು ಪಡೆಯೋದಕ್ಕೆ ನೀವು ನೋಡಿರಬಹುದು, ಹಲವಾರು ಜನ ಕೋಚಿಂಗ್ ಪಡೆದು ಕೂಡ ಫೇಲ್ ಆಗ್ತಾರೆ. ಆದರೆ ಇವರು ಯಾವುದೇ ಕೋಚಿಂಗ್ ಇಲ್ಲದೆ ಮನೆಯಲ್ಲಿ ಓದಿ ಯು ಪಿ ಎಸ್ ಸಿ ಅಂದರೆ I A S ಎಕ್ಸಾಮನ್ನು ಪಾಸ್ ಮಾಡ್ತಾರೆ. ಶಂಕರನಾರಾಯಣ ಅವರು ಈಗಲೂ ಕೂಡ ಸೈಕಲ್ನಲ್ಲಿಯೇ ಓಡಾಡ್ತಾರೆ. ಹಾಗೆ ಅವರು ಮದುವೆ ಕೂಡ ಆಗಿಲ್ಲ. ಒಂದು ದಿನವೂ ಕೂಡ ಹೋಟೆಲ್ನಲ್ಲಿ ಊಟ ಮಾಡಿಲ್ಲ. ತಮಗೆ ಬೇಕಾದ ಆಹಾರವನ್ನು ತಾವೇ ಮನೆಯಲ್ಲಿಯೇ ತಯಾರು ಮಾಡ್ಕೊಳ್ತಾರೆ, ಅದನ್ನೇ ಸೇವಿಸ್ತಾರೆ. ಕಷ್ಟ ಎಂದು ಬಂದವರಿಗೆ ಶಂಕರನಾರಾಯಣ ಅವರು ಬರಿಗೈಯಲ್ಲಿ ಕಳುಹಿಸಿದ ಇತಿಹಾಸವೇ ಇಲ್ಲ. ತಮ್ಮ ಬಳಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿಯೇ ಅವರನ್ನ ಕಳುಹಿಸ್ತಾರೆ. ಈಗ ಶಂಕರನಾರಾಯಣವರ ಹಿನ್ನೆಲೆ ತಿಳಿದ ಜನರೆಲ್ಲ, ನಿಮ್ಮಂತಹ ವ್ಯಕ್ತಿ ಏನೂ ಇಲ್ಲದೇನೆ ಇಷ್ಟು ಸಹಾಯ ಮಾಡುತ್ತೀರಿ, ಇನ್ನು ನೀವು ನಮ್ಮ ಭಾಗಕ್ಕೆ ಚುನಾಯಿಸಿ ಗೆದ್ದು ಬಂದರೆ ಏನೆಲ್ಲ ಮಾಡುತ್ತೀರಿ, ನೀವು ದಯವಿಟ್ಟು ರಾಜಕೀಯಕ್ಕೆ ಬನ್ನಿ, ನಿಮ್ಮನ್ನು ಗೆಲ್ಲಿಸುವ ಜವಾಬ್ದಾರಿ ನಮ್ಮದು ಎಂದು ಜನ ಹೇಳುತ್ತಿದ್ದಾರೆ. ಹಾಗೆ ಎಲ್ಲ ಪಕ್ಷಗಳು ಸಹ ನಿಮಗೆ ಏನು ಬೇಕೋ ನಾವು ಅದನ್ನೆಲ್ಲ ವ್ಯವಸ್ಥೆ ಮಾಡುತ್ತೇವೆ, ಹಾಗೆ ನಿಮ್ಮನ್ನು ಗೆಲ್ಲಿಸುವ ಕರ್ತವ್ಯ ನಮ್ಮದು ಎಂದು ತಮ್ಮ ಪಕ್ಷಕ್ಕೆ ಸೆಳೆಯತೊಡಗಿವೆ. The GOAT retired I A S officer Shankar Narayan ಅವರು ರಾಜಕೀಯಕ್ಕೆ ಬರಬೇಕಾ ಅಥವಾ ಬೇಡವಾ? ಬರಬೇಕು ಅಂದರೆ ಏಕೆ ಬರಬೇಕು, ಬೇಡ ಅಂದರೆ ಏಕೆ ಬೇಡ ಅನ್ನೋದನ್ನು comment ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಮತ್ತೆ ಸಿಗ್ತೀವಿ ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ನಮಸ್ಕಾರ.